ನಮಸ್ಕಾರ. ಎಂದಿನಂತೆ ಮಾತಾಡೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಅಂದರೆ ಚಂದಾದಾರರಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾನು ಇದುವರೆಗೂ ಒಂದು ಮುನ್ನೂರೈವತ್ತಕ್ಕಿಂತ ಹೆಚ್ಚು ವಿಡಿಯೋಗಳನ್ನು ಮಾಡಿ ಕಾನೂನಿನ ಬೇರೆ ಬೇರೆ ವಿಷಯಗಳ ಕುರಿತು ಮಾತಾಡಿದ್ದೀನಿ. ನೀವೆಲ್ಲ ಅದನ್ನು ಅದಕ್ಕೆ ಸ ತಕ್ಕ ಬೆಂಬಲ ಕೊಡ್ತಾ ಇದ್ದೀರಾ, ಅದಕ್ಕೆ ನನ್ನ ಕೃತಜ್ಞತೆಗಳು. ಈ ಇಷ್ಟೆಲ್ಲ ನಾನು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡಿದ್ರು ಬಹಳ ಜನಕ್ಕೆ ಅನುಮಾನ ಇದೆ, ಪದೇ ಪದೇ ಪ್ರಶ್ನೆ ಕೇಳ್ತಿರ್ತಾರೆ, ಫೋನ್ ಮಾಡ್ತಾರೆ, ಕಾಮೆಂಟ್ ಸೆಕ್ಷನ್ ಬರೀತಾರೆ. ಆದ್ದರಿಂದ ಇನ್ಮೇಲೆ ನಾ ಆಗಿಂದಾಗೆ ಈ ನಾನು ಮಾಡಿರ್ತಕ್ಕಂಥ ವಿಡಿಯೋಗಳೇನಿದೆ ಅದರಲ್ಲಿ ಇಂಪಾರ್ಟೆಂಟ್ ಅನಿಸೋದ್ರ ಬಗ್ಗೆ ಅನಿಸೋ ವಿಷಯಗಳ ಕುರಿತು ನಾನು ಒಂಚೂರು ಬ್ರೀಫಾಗಿ ಯಾಕೆ ಹೇಳಬಾರ್ದು ಅನ್ನಿಸ್ತು. ಸುಮ್ಮನೆ ಒಂದು ಒಂದೊಂದು ನಿಮಿಷ ಒಂದೊಂದು ವಿಷಯದ ಬಗ್ಗೆ ಜನಗಳಿಗೆ ಅದು ಭಾಳ ಇಂಪಾರ್ಟೆಂಟು, ಜನ್ ದಿನನಿತ್ಯದ ಬದುಕಿನಲ್ಲಿ ಬೇಕಾಗುವಂಥ ಕಾನೂನಿನ ಸಂಗತಿಗಳು, ಅದ್ರ ಬಗ್ಗೆ ಇವತ್ತು ಮಾತಾಡ್ತಾನೆ. ಮೊದಲನೇ ವಿಷಯ ಪ್ರೊಬೇಟ್. ನಾನು ಹೇಳಿದ್ದೆ ನನ್ನ ವಿಡಿಯೋದಲ್ಲಿ, ಪ್ರೊಬೇಟ್ ಯಾವಾಗ ತೊಗೋಬೇಕು ಅಂತ. ವಿಲ್ ಇರುತ್ತೆ, ನೀವು ಖಾತೆ ಮಾಡೋಕ್ಕೆ ಕೊಡ್ತೀರಾ, ಎಲ್ಲಿ ತಾಲೂಕು ಆಫೀಸಲ್ಲಿ ಕೊಡ್ತೀರಾ, ಹೌದಾ, ತಹಶೀಲ್ದಾರ್ ಆಫೀಸಲ್ಲಿ ಕೊಡ್ತೀರಾ, ಅವರಿಗೆ ಪ್ರೊಬೇಟ್ ತೊಗೊಂಬನ್ನಿ ಅಂತಾರೆ. ಪ್ರೊಬೇಟ್ ಅವಶ್ಯಕತೆ ಇಲ್ಲ, ಎಲ್ಲ ವಿಲ್ಗಳಿಗೂ ಪ್ರೊಬೇಟ್ ಅವಶ್ಯಕತೆ ಇಲ್ಲ, ತಿಳ್ಕೊಳ್ಳಿ ನಾನು ಹೇಳ್ತಾ ಇದ್ದೀನಿ. ಬೇಕಾದ್ರೆ ನಾನು ಒಂದು ಡಿಸಿಷನ್ ಕೂಡ ಹಾಕಿದ್ದೀನಿ ನಾನು, ತಾವು ನೋಡ್ಬೋದು ಅದನ್ನ. ಏನಂದರೆ, ಯಾರು ವಿಲ್ ಬರೆದು ಆ ವಿಲ್ಲಲ್ಲಿ ಬರೆದಂಥ ಆಸ್ತಿ ನೋಡ್ಕೊಳ್ಳೋಕ್ಕೆ ಒಬ್ಬ ಅಡ್ಮಿನಿಸ್ಟ್ರೇಟ್ರು, ಆಡಳಿತಗಾರನ ನೇಮಿಸ್ತಾರೆ. ಅಂಥ ಸಂದರ್ಭಗಳಲ್ಲಿ ಮಾತ್ರ ಪ್ರೊಬೇಟ್ ಬೇಕಾಗತ್ತೆ, ಬೇರೆ ಸಂದರ್ಭಗಳಲ್ಲಿ ಪ್ರೊಬೇಟ್ ಬೇಕಾಗಲ್ಲ. ಆದ್ದರಿಂದ ಯಾರಾದರೂ ಪ್ರೊಬೇಟ್ ಬೇಕು ಅಂದರೆ ಗಲಾಟೆ ಮಾಡಿ ಕೊಡಬೇಡಿ, ಮಾಡಿಸ್ಕೊಳ್ಳೋದು ಬೇಡ, ಅದಕ್ಕೆ ಆ ಖರ್ಚು ಅವಶ್ಯಕತೆ ಇಲ್ಲ. ನೀವು ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಿ ಪ್ರೊಬೇಟ್ ತರೋ ಅವಶ್ಯಕತೆ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ವಿಲ್ ಕೊಟ್ಟರೆ ತಕ್ಷಣ ಅವನು ಖಾತೆ ಮಾಡಿಕೊಡ್ಬೇಕು, ಇಲ್ಲ ಹೋದರೆ ಎಂಡಾರ್ಸ್ಮೆಂಟ್ ತೊಗೊಳ್ಳಿ, ಎ ಸಿಗೆ ಒಂದು ಅಪೀಲ್ ಹಾಕಿ. ಇಲ್ಲ ನಿಮ್ಗೆ ಅನುಕೂಲಸ್ಥರಾದರೆ ನೀವು ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನ್ ಹಾಕ್ಬೋದು, ಪ್ರೊಬೇಟ್ ಅವಶ್ಯಕತೆ ಇಲ್ಲ. ಆಯಿತಾ, ಒಂದನೇ ವಿಷಯ. ಎರಡನೇ ವಿಷಯ ನೋಟ್ರಿ ಸೀಲು. ಭಾಳ ಜನ ನಾವು ನಾವು ಸರ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ, ನೋಟ್ರಿ ಸೀಲ್ ಹಾಕ್ಸ್ತೀವಿ ಅಂತಾರೆ. ಏ ಅಗ್ರಿಮೆಂಟ್ಗಳಿಗೆ ನೋಟ್ರಿ ಸೀಲ್ ಹಾಕ್ಕೊಡ್ಬೇಕು ಅಂತ ಯಾವ ಪುಣ್ಯಾತ್ಮ ಹೇಳ್ದ ನಂಗೆ ಗೊತ್ತಿಲ್ಲಪ್ಪ, ಎಲ್ಲೂ ಇಲ್ಲ ಅದು. ನೋಟ್ರಿ ಸೀಲ್ಗೂ ನೋಟ್ರಿ ಇದಕ್ಕೂ ಸೀಲಿಗೂ ನಿಮ್ಮ ಅಗ್ರಿಮೆಂಟ್ಗೂ ಸಂಬಂಧ ಇಲ್ಲ. ನೋಟ್ರಿ ಅವ್ರ ಹತ್ರ ಪ್ರಮಾಣ ಪತ್ರ ಮಾಡಿಸೋದಕ್ಕೆ ಅಂದರೆ ಅಫಿಡವಿಟ್ಗೆ ಅಥವಾ ಪವರ್ ಆಫ್ ಅಟಾರ್ನಿಗೆ ಹೋಗಬೇಕಾಗತ್ತೆ, ಬೇರೆ ಯಾವ ವಿಷಯಕ್ಕೂ ಬೇಕಾಗಿಲ್ಲ ನಿಮ್ಮ ಹತ್ರ. ಗೊತ್ತಾ, ನೀವು ಹೋಗಬೇಕಾದಿಲ್ಲ. ನೀವು ಅಗ್ರಿಮೆಂಟ್ಗಳಿಗೆಲ್ಲ ಸೀಲ್ ಹಾಕೋ ಅವಶ್ಯಕತೆ ಇಲ್ಲ. ನೀವು ಸೀಲ್ ಹಾಕಿಸಿ ಬಿಡಲಿ, ಆ ಅಗ್ರಿಮೆಂಟಿಗೆ ಅಷ್ಟೇ ಬೆಲೆ, ಆಯಿತಾ. ಸಬ್ ರಿಜಿಸ್ಟ್ರಾರ್ ಮುಂದೆ ರಿಜಿಸ್ಟರ್ ಮಾಡಿದ್ರೆ ಅದು ಬೇರೆ ಪ್ರಶ್ನೆ, ಆದರೆ ಸಬ್ ರಿಜಿಸ್ಟ್ರಾರ್ ಮುಂದೆ ರಿಜಿಸ್ಟ್ರ್ ಮಾಡದ ಯಾವುದೇ ಒಂದು ಅಗ್ರಿಮೆಂಟ್ ಇದ್ದರೆ ಹಾಗೆ ಇಟ್ಕೊಳ್ಳಿ, ಅದಕ್ಕೆ ನೋಟ್ರಿ ಸೀಲ್ ಬೇಕಾಗಿಲ್ಲ, ಆಯಿತಾ. ಇದೊಂದು ವಿಷಯ. ಮತ್ತು ಮೂರನೇ ವಿಷಯಕ್ಕೆ ಹೋಗ್ತೀನಿ. ಈ ಕಾಂಪ್ರಮೈಸ್ ಡಿಕ್ರಿ ನೀವು ಕೋರ್ಟಲ್ಲಿ ರಾಜಿ ಮಾಡ್ಕೊಳ್ತೀರ, ಹೌದಾ? ಕಾಂಪ್ರಮೈಸ್ ಡಿಕ್ರಿ ಎಲ್ಲಿ ಲೋಕ ಅದಾಲತ್ತಲ್ಲಿರ್ಬೋದು, ಕೋರ್ಟಲ್ಲಿರ್ಬೋದು. ಅದನ್ನು ಅದರ ಸಮ್ ಅದರ ಪ್ರಕಾರ ನೀವು ಖಾತೆ ಮಾಡ್ಸೋಕೆ ಹೋಗ್ಬೇಕಾದ್ರೆ ಈ ತಾಲೂಕು ಆಫೀಸಲ್ಲಿ ಅಥವಾ ಬೇರೆ ಕಡೆ ಇದು ಕೇಳ್ತಾರೆ, ಏನು ಲೆವೆನಿ ಸ್ಕೆಚ್ ಕೇಳ್ತಾರೆ, ಬೇಕಾಗಿಲ್ಲ.
ಲೆವೆನ್ ಸ್ಕೆಚ್ ಬೇಕಾಗಿಲ್ಲ. ನೀವು ಕೃಷಿ ಭೂಮಿಗೋಸ್ಕರ ನೀವೇನಾರು ಸ ಕಾಂಪ್ರಮೈಸ್ ಮಾಡಿಕೊಂಡು ಖಾತೆ ಮಾಡಿಕೊಡಿ ಅಂದರೆ ಬೇಡ. ನಾನು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಡಿಸಿಷನ್ ಕೂಡ ಹಾಕಿದ್ದೀನಿ, ಬೇಕಾದಷ್ಟು ಡಿಸಿಷನ್ ಸಿಗುತ್ತೆ. ಲಾಯರ್ ಲಾಯರ್ ಹತ್ರ ಕೇಳ್ಬೋದು, ಗೊತ್ತಾಯ್ತಾ? ಕಾಂಪ್ರಮೈಸ್ ಡಿಕ್ರಿ ಮಾಡಿಕೊಂಡಾಗ. ಮತ್ತು ಇನ್ನೊಂದು, ಕರ್ನಾಟಕ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆ ಎಲ್ಲ ರೆವಿನ್ಯೂ ಆಫೀಸರ್ಗಳಿಗೆ ಅಂದರೆ ತಹಶೀಲ್ದಾರ್ಗೆ, ಎ ಸಿಗೆ, ಡಿ ಸಿಗೆ ಸರ್ಕ್ಯುಲರ್ ಕಳಿಸಿದ್ದಾರೆ. ಏನಂತ, ನೀವು ಕಾಂಪ್ರಮೈಸ್ ಡಿಕ್ರಿ ಆಗಿ ಮಾಡಿಕೊಂಡು ಖಾತೆ ಮಾಡಿ ಅಂತ ಬಂದರೆ ದಯವಿಟ್ಟು ಲೆವೆನ್ ಇ ಸ್ಕೆಚ್ಚು ಕೇಳಬಾರದು, ಕೇಳದೆ ನೀವು ಖಾತೆ ಮಾಡಿಕೊಡ್ಬೇಕು ಅಂತ ಜ್ಞಾಪಕ ಇರಲಿ. ಆದರೆ ಬಾಕಿ ಮಾರಬೇಕಾದ್ರೆ ನೀವು ನೀವು ಲೆವೆನ್ ಸ್ಕೆಚ್ ಮಾಡಬೇಕಾಗತ್ತೆ, ಅದು ಗ್ಯಾರಂಟಿ. ಇದ್ರ ಬಗ್ಗೆ ನಿಮಗೆ ನಿಮಗೆ ಇನ್ನೊಂದು, ಯಾರೇ ಆದರೂ ಲೆವೆನ್ ಸ್ಕೆಚ್ ತರಬೇಕು ಕಾಂಪ್ರಮೈಸ್ ಡಿಕ್ರಿಲಿ ಅಂದರೆ ಗಲಾಟೆ ಮಾಡಿ, ಸುಮ್ಮನೆ ಕುತ್ಕೋಬೇಡಿ ಇನ್ಮೇಲೆ, ಗೊತ್ತಾಯ್ತಾ? ಆರ್ಡ್ರ್ ಮಾಡಿಸ್ಕೋಬೇಕು, ಮಾಡಿಕೊಡಿ ಅಂತೇಳಿ, ಮಾಡ್ಕೊಡೋಕೆ ಬರಲ್ಲ ಅಂತ ಆರ್ಡ್ರ್ ಮಾಡಿಸ್ಕೊಳ್ಳಿ ಒಂದು. ಎರಡನೇದಾಗಿ, ಸರ್ಕಾರದ ಕಂದಾಯ ಇಲಾಖೆ ಅಧಿಕಾರಿಗಳು ಕೊಡಬೇಕಿಲ್ದವ್ರು ವಿಧಾನಸೌಧದಲ್ಲಿ ಸಿಕ್ಕುತ್ತೆ, ಅಥವಾ ಅವರ ಸಂಬಂಧಪಟ್ಟ ಇಲಾಖೆಯ ವೆಬ್ಸೈಟ್ಗೆ ಹೋದ್ರೆ ಸಿಕ್ಕತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೆ ಮುಂದಿನದಕ್ಕೆ ಹೋಗ್ತಾ ಇದ್ದೀನಿ. ಖಾತಾ, ನಾನು ಇತ್ತೀಚೆಗೆ ಒಂದು ವಿಡಿಯೋ ಮಾಡಿ ಹೇಳಿದೆ, ಖಾತಾ ಯಾರ ಹೆಸರಿಗಿರುತ್ತೆ ಅವ್ರು ಓನರ್ ಅಲ್ಲ, ಗೊತ್ತಾಯ್ತಾ? ಅವರು ಯಾವ ಒಂದು ದಾಖಲೆಯ ಆಧಾರದ ಮೇಲೆ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಮ್ಯೂಟೇಷನ್ ಇರುತ್ತೆ ಅಥವಾ ಇಲ್ಲೂ ಪ್ರಾಪರ್ಟಿ ರಿಜಿಸ್ಟರ್ ಇರುತ್ತೆ, ಅದನ್ನು ಪಡ್ಕೋಬೇಕಾಗತ್ತೆ. ಮತ್ತಿನ್ನೊಂದು, ಬರೇ ಕ್ರಯಪತ್ರದ ಮೂಲಕ ಇವರು ಯಾರ ಹತ್ರಕ್ಕೋ ಕೊಂಡ್ಬಿಟ್ಟಿದ್ದಾರೆ ಖಾತೆ ಆಗಿದೆ ಅನ್ನೋಕ್ಕಿಂತ ಹೆಚ್ಚಿಗೆ ಇನ್ನು ಯಾರು ಇವ್ರಿಗೆ ಮಾರಿದ್ದಾನೆ ಅವನಿಗೆ ಹಕ್ಕಿದೆಯಾ ಅಂತಕ್ಕಂಥದ್ದು ಪರಿಶೀಲನೆ ಮಾಡಬೇಕಾಗತ್ತೆ. ಹಕ್ಕಿರುವ ವ್ಯಕ್ತಿ ಇವ್ರಿಗೆ ದಾನ ಮಾಡಿಕೊಟ್ರೆ ಅಥವಾ ಬರ್ಕೊಟ್ರೆ, ಕ್ರಯಪತ್ರ ಬರ್ಕೊಟ್ರೆ ಅಥವಾ ಇಲ್ಲಿ ಬರೆದ್ರೆ ಆಗ ಮಾತ್ರ ಇವರು ಓನರ್ ಆಗ್ತಾರೆ, ಖಾತೆ ಅವ್ರ ಹೆಸರಿಗಾಗುತ್ತೆ. ಜ್ಞಾಪಕ ಇರಲಿ, ಖಾತೆ ಇದ್ದವರೆಲ್ಲ ಮಾಲೀಕರಲ್ಲ, ಆಯಿತಾ? ಮುಂದಿನ ವಿಷಯಕ್ಕೆ ಹೋಗ್ತೀನಿ. ಇನ್ನೊಂದು, ಈಗ ಮತ್ತೆ ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದು ಮಾತಾಡೋದಾದರೆ, ಎ ಈಗ ನಾವು ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಎ ಖಾತಾ ಬಿ ಖಾತಾ ಹೇಳಿದ್ದೇನೆ ನಿಮಗೆ. ಎ ಖಾತಾ ಕಾನೂನು ಪ್ರಕಾರ ಸರಿಯಾಗಿರ್ತಕ್ಕಂಥ ಒಂದು ಲೇಔಟು ಸೈಟು ತೊಗೋಬೋದು ನೀವು. ಬಿ ಖಾತಾ ಅಂದರೆ ಕಾನೂನು ಪ್ರಕಾರ ರಚನೆ ಆಗಿಲ್ಲದಂಥ ಒಂದು ಲೇಔಟ್ನಲ್ಲಿ ಮಾಡಿದಂಥ ಸೈಟು, ಅದು ರೆವಿನ್ಯೂ ಲ್ಯಾಂಡಲ್ಲಿ ಮಾಡಿದಂಥದ್ದು. ಆದರೆ ಈಗ ಈ ಖಾತಾ ಬಂದಿರೋದ್ರಿಂದ ನೀವು ಬಿ ಖಾತೆಯ ಸೈಟ್ ಪ್ರಾಪರ್ಟಿ ತೊಗೊಂಡ್ರೆ ಅದು ಖಾತಾ ಆಗಲ್ಲ, ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಳೋದಲ್ಲೇ ಬಿ ಖಾತಾ ಪ್ರಾಪರ್ಟಿ ತೊಗೊಳಕ್ಕೆ ಹೋಗಬೇಡಿ ದಯವಿಟ್ಟು. ಈ ಖಾತೆಯೇ ಏನೇನು ದಾಖಲೆಗಳು ಬೇಕೋ ಅದಿದ್ದರೆ ತೊಗೋಬೇಕಾಗತ್ತೆ, ಇಲ್ಲದೆ ಹೋದರೆ ನಿಮಗೆ ಎ ಖಾತಾ ಆಗೋದಿಲ್ಲ, ಜ್ಞಾಪಕ ಇರಲಿ, ಆಯಿತಾ? ಮತ್ತು ಸ್ವಯಾರ್ಜಿತ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಹೇಳಿದ್ದೆ, ಆದರೂ ಬಹಳ ಜನ ಅನುಮಾನ ಇಟ್ಕೊಂಡಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸ್ವಾಯರ್ತ ಅಂದರೆ ನೀವು ಸ್ವಂತ ದುಡ್ದದ್ದು, ಗೊತ್ತಾಯ್ತು, ನೀವು ಗಳಿಸಿದ ಆಸ್ತಿ. ಅಥವಾ ಅಥವಾ ನಿಮ್ಮ ತಂದೆ ಅಥವಾ ಅಜ್ಜನಿಗೆ ಸ್ವಾಯತ್ತವಾಗಿ ಬಂದು ಅವ್ರು ಸತ್ತ ನಂತರ ನೀವು ಹಂಚಿಕೊಂಡದ್ದು, ಗೊತ್ತಾಯ್ತಾ? ಇವೆಲ್ಲ ಸ್ವಾಯತ್ತ ಆಗತ್ತೆ. ಪಿತ್ರಾರ್ಜಿತ ಯಾವಾಗ ಅಂದರೆ ನಾಲ್ಕು ತಲೆಮಾರಿನಿಂದ ನಿಮ್ಮ ಕುಟುಂಬದಲ್ಲಿ ವಿಭಾಗ ಆಗದಲ್ಲೇ ಬಂದಂಥ ಆಸ್ತಿ ಇದೆಯಲ್ಲ, ಅದು ಪಿತ್ರಾರ್ಜಿತ ಆಸ್ತಿ, ಆಯಿತಾ? ಈ ಸ್ವಾಯತ್ತ ಆಸ್ತಿ ಹಂಚ್ಕೋಬೇಕಾದ್ರೆ, ಈ ಪಿತ್ರಾರ್ಜಿತ ಆಸ್ತಿ ಹಂಚ್ಕೋಬೇಕಾದ್ರೆ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಈಕ್ವಲ್ ಆಗಿ ಬರುತ್ತೆ, ಅಲ್ಲಿ ತಾಯಿಗೆ ಬರಲ್ಲ. ಆದರೆ ಸ್ವಾಯತ್ತ ಆಸ್ತಿ ಯಾರೋ ಒಬ್ಬರು ಗಂಡ ಸತ್ತೋದ್ರು ಅನ್ನೋ ಕಾರಣಕ್ಕೆ ಆಸ್ತಿ ಉಳಿದ್ರೆ, ಅಥವಾ ತಾಯಿ ಸತ್ತೋದ್ರು ಅಂತ ಆಸ್ತಿ ಉಳಿದ್ರೆ, ಅಲ್ಲಿ ಮಕ್ಕಳೆಲ್ಲ ಹಂಚ್ಕೊಳ್ತಾರೆ ಸಮಾನವಾಗಿ, ಆದರೆ ಗಂಡಂಗೆ ಬರಲ್ಲ. ಗಂಡ ಕ್ಲಾಸ್ ಟು ಈ class one class two heir ಅಂತ ಹೇಳಿ ನಿಮ್ಗೆ ಹೇಳಿದ್ದೆ. ಮೊದಲನೇ ವರ್ಗದ ವಾರಸುದಾರರು, ಎರಡನೇ ವರ್ಗದ ವಾರಸುದಾರರು ಅಂತ ಆ ಪ್ರಕಾರ ಹಂಚ್ಕೊಳ್ತಾರೆ. ಇದು ನಿಮಗೆ ಜ್ಞಾಪಕ ಇರಲಿ, ಆಯಿತಾ? ಮತ್ತು ಮುಂದಿನದು, ಈ ಹೆಣ್ಣು ಮಕ್ಕಳಿಗೆ ಪಿತ್ರ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಕೊಡ್ತಕ್ಕಂಥ ವಿಚಾರ ವಿನಿತಾ ಶರ್ಮಾ ಜಡ್ಜ್ಮೆಂಟ್ ಕೂಡ ಹೇಳಿದ್ದೆ. ನೋಡಿ, ಯಾವುದೇ ಕುಟುಂಬದಲ್ಲಿ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ವಿಭಾಗ ಆಗಿದ್ದರೆ ಅಥವಾ ಮಾರಾಟ ಆಗಿದ್ದರೆ ಆಸ್ತಿ, ನೀವು ಮತ್ತೆ ವಿಭಾಗ ಕೇಳಕ್ಕೆ ಬರಲ್ಲ, ಆಯಿತಾ? ಇಲ್ಲಿ ಹೆಣ್ಮಕ್ಳಿಗೆ ಬಂದಿರತಕ್ಕಂಥದ್ದು, ಗಂಡು ಮಕ್ಕಳು ತೊಗೊಂಬಿಟ್ಟಿರ್ತಾರೆ. ಆದರೆ ಅದರಲ್ಲಿ ಒಂದು ಮತ್ತೊಂದು ವಿಷಯ ಇದೆ, ಏನಂದರೆ ಯಾವುದೇ ಕುಟುಂಬದಲ್ಲಿ ಇಪ್ಪತ್ತು ನಾಲ್ಕು ಅಲ್ಲ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ವಿಭಾಗ ಆಗಿ ಯಾರಿಗೆ ವಿಭಾಗ ಆಗಿ ಪಾಲುಗಳು ಬಂದಿದೆ ಅವರು ಅವರವರ ಹೆಸರಲ್ಲಿ ಖಾತೆ ಪಾಣಿ ಆರ್ ಟಿ ಸಿ ಮಾಡಿಸ್ಕೊಳ್ದೆ ಹೋದರೆ ಅದು ವಿಭಾಗ ಅಲ್ಲ. ಆವಾಗ ನೀವು ಮತ್ತೆ ವಿಭಾಗ ಕೇಳ್ಬೋದು ಹೆಣ್ಮಕ್ಳು. ಇದು ಹೆಣ್ಮಕ್ಳಿಗೆ ಇರ್ತಕ್ಕಂಥ ಹಕ್ಕಿನ ಬಗ್ಗೆ ಪಿತ್ರಾರ್ಜಿತ ಆಸ್ತಿ ಮೇಲೆ. ಹಕ್ಕು ಖುಲಾಸೆ ಪತ್ರದ ಬಗ್ಗೆ ಹೇಳಿದ್ದೆ ನಾನು, ವಿಡಿಯೋ ಮಾಡಿದ್ದೆ, ಆಯಿತಾ? ಹಕ್ಕು ಯಾರು ಯಾರೇ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹಕ್ಕನ್ನು ಪ ಬಿಡುಗಡೆ ಪತ್ರ ಮಾಡಿಕೊಡ್ಬೇಕಾದ್ರೆ ಆ ವ್ಯಕ್ತಿಗೆ ಸ್ವಲ್ಪ ಹಕ್ಕಿರಬೇಕು, ಯಾರು ಬಿಡುಗಡೆ ಮಾಡೋನಿಗೆ, ಮತ್ತು ಬಿಡಿಸ್ಕ ಬಿಡುಗಡೆ ಮಾಡಿಸ್ಕೊಳ್ಳೋನಿಗೂ ಹಕ್ಕಿರ್ಬೇಕು, ಸ್ವಲ್ಪ ಸ್ವಲ್ಪ ಪರ್ಸೆಂಟೇಜು, ಸ್ವಲ್ಪ ಭಾಗಾಂಶ ಇರಬೇಕು. ಇವ್ರಿಗೆ ಐವತ್ತು ಪೈಸೆ ಇದ್ದ ಅವ್ರಿಗೆ ಐವತ್ತು ಪೈಸೆ ಇರಬೇಕು. ಇಬ್ಬರಿಗೂ ಸ್ವಲ್ಪ ಹಕ್ಕುದಾರರಾಗಿರ್ಬೇಕು ಆಸ್ತಿ ಮೇಲೆ. ಫಿಫ್ಟಿ ಫಿಫ್ಟಿನೇ ಇರಬೇಕು ಅಂತಿಲ್ಲ. ಅಥವಾ ನಾಲ್ಕು ಜನ ಅಣ್ಣ ತಮ್ಮಂದ್ರ ಪೈಕಿ ಒಬ್ಬ ಬಿಟ್ಕೊಟ್ರೆ ಅವನು ಬಾಕಿ ಯಾರಿಗಾರ ಒಬ್ರಿಗೆ ಬಿಟ್ಕೊಡ್ಬೋದು. ಅಂದರೆ ಅರ್ಥ, ಯಾರಿಗೆ ಒಂದು ಆಸ್ತಿಯ ಮೇಲೆ ಸ್ವಲ್ಪ ಹಕ್ಕಿದೆ ಅವರು ತಮ್ಮ ಭಾಗದ ಹಕ್ಕನ್ನು ಇನ್ನೊಬ್ಬರು ಆ ಆಸ್ತಿ ಮೇಲೆ ಹಕ್ಕಿರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಬಿಟ್ಕೊಡ್ಬೋದು, ಬೇರೆ ಹೊರಗಿನ ಮೂರನೇ ವ್ಯಕ್ತಿಗೆ ಬಿಟ್ಕೊಡೋಕ್ಕೆ ಬರಲ್ಲ, ಜ್ಞಾಪಕ. ಈ ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಬಗ್ಗೆ ಹೇಳಿದ್ದೆ ನಾನು ನಿಮಗೆ. ಯಾರಾದರೂ ಸೀನಿಯರ್ ಸಿಟಿಸನ್ ಅಂದರೆ ಸೀನಿಯರ್ ಪ್ರಜೆಗಳು, ಗೊತ್ತಾಯ್ತಾ, ಅರವತ್ತು ವರ್ಷಕ್ಕಿಂತ ಜಾಸ್ತಿ ವಯಸ್ಸಾದವರು ತಮ್ಮ ಆಸ್ತಿಯನ್ನು ಅಂದರೆ ಯಾರಿಗೆ ತಮ್ಮ ಮಕ್ಕಳಿಗೆ ಯಾರಿಗಾದರೂ ಒಂದು ದಾನಪತ್ರದ ಮೂಲಕ ಕೊಟ್ಟಿದ್ದರೆ ಆ ದಾನಪತ್ರದಲ್ಲಿ ಕಂಡೀಷನ್ ಹಾಕಿದರೆ, ಕಂಡೀಷನ್ ಹಾಕಿರಬೇಕು, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಈ ದಾನಪತ್ರವನ್ನು ಈ ಕೆಳಕಂಡ ಆಸ್ತಿಯನ್ನು ನನ್ನ ಮಗನಿಗೆ, ಮಗಳಿಗೆ, ಮೊಮ್ಮಗಳಿಗೆ ಯಾರಿಗೋ ಒಬ್ಬರಿಗೆ ದಾನ ಕೊಡ್ತಾ ಇದ್ದೀನಿ, ಅವರು ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಬದುಕನ್ನು ಹಸನಾಗಿ ಇಟ್ಕೋಬೇಕು, ಇಟ್ಕೊಳ್ಳೋ ಥರ ಮಾಡಬೇಕು, ನನಗೆ ಔಷಧೋಪಚಾರ ಮಾಡಬೇಕು, ಪ್ರೀತಿಯಿಂದ ನೋಡ್ಕೋಬೇಕು, ಇಲ್ದಿದ್ದರೆ ಇದನ್ನು ರದ್ದು ಮಾಡ್ತೀನಿ ಅಂತ ಕಂಡೀಷನ್ ಹಾಕಿ ಕೊಟ್ಟಿರಬೇಕು. ಕಂಡೀಷನ್ ಹಾಕದೆ ಹೋದರೆ ರದ್ದು ಮಾಡೋಕ್ಕೆ ಬರೋಲ್ಲ. ಕಂಡೀಷನ್ ಹಾಕಿದರೆ ಕಂಡೀಷನ್ ಹಾಕಿದರೆ ನೀವು ಅಸಿಸ್ಟೆಂಟ್ ಕಮಿಷನರಿಗೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಅವರು ಅದನ್ನು ರದ್ದು ಮಾಡ್ತಾರೆ, ಜ್ಞಾಪಕ ಇರಲಿ. ಈ ಸೀನಿಯರ್ ಸಿಟಿಸನ್ಸು ಕೆಲವರು ತಮ್ಮ ಮಕ್ಕಳ ಮೇಲೆ ಜೀವನಾಂಶ ಕೋರಿ ಎ ಸಿ ಕೋರ್ಟಿಗೆ ಹೋಗ್ತೀಯಾರೆ. ಸೀನಿಯರ್ ಸಿಟಿಸನ್ ಆ್ಯಕ್ಟಲ್ಲಿ ಬರಲ್ಲ, ಹೋಗಬೇಡಿ ದಯವಿಟ್ಟು. ನೀವೇನಾರ ದಾನಪತ್ರವನ್ನು ಷರತ್ತಿನ ಮೇಲೆ ಕೊಟ್ಟಿದ್ದರೆ ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಮತ್ತೆ ಜೀವನಾಂಶಕ್ಕೆ ಹೋಗಬೇಕಾಗತ್ತೆ. ಮತ್ತು ಈ ಸೀನಿಯರ್ ಸಿಟಿಸನ್ಸ್ ಆ್ಯಕ್ಟಲ್ಲಿ ಗೊತ್ತಾಯ್ತಾ, ನೀವು ಜೀವನಾಂಶ ಕೇಳಿದರೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ಕೊಡೋಕ್ಕೆ ಬರಲ್ಲ, ಎ ಸಿಗಾಗಲಿ ಡಿ ಸಿಗಾಗಲಿ. ಆದರೆ ನೀವು ಫ್ಯಾಮಿಲಿ ಕೋರ್ಟು ಕುಟುಂಬ ನ್ಯಾಯಾಲಯಕ್ಕೆ ಹೋದರೆ, ಕೌಟುಂಬಿಕ ನ್ಯಾಯಾಲಯಕ್ಕೆ ಹೋದರೆ ಅಲ್ಲಿ ನೀವು ಎಷ್ಟು ಬೇಕಾದ್ರೂ ಕೇಳ್ಬೋದು, ಮಿತಿ ಇಲ್ಲ, ಕೋರ್ಟ್ ಕೊಡುತ್ತೆ. ಆದ್ದರಿಂದ ನಾನು ಹೇಳೋದು, ಆಸ್ತಿ ಕೊಡದೆ ಹೋದ ಪಕ್ಷದಲ್ಲಿ ಆಸ್ತಿ ಆಸ್ತಿ ಕೊಟ್ಟಿದ್ದರೆ ಕ್ಯಾನ್ಸಲೇಷನ್ಗೆ ಎ ಸಿ ಮುಂದೆ ಹೋಗಿ, ಆದರೆ ಮೇಂಟೆನೆನ್ಸಿಗೆ ಎ ಸಿ ಕೋರ್ಟಿಗೆ, ಸೀನಿಯರ್ ಸಿಟಿಸನ್ ಆ್ಯಕ್ಟಲ್ಲಿ ಹೋಗಬೇಡಿ, ದಯವಿಟ್ಟು ಫ್ಯಾಮಿಲಿ ಕೋರ್ಟಿಗೆ ಹೋಗಿ ಅನ್ನೋ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ನಾನು ಹೇಳಿದ್ದೆ, ಏನಂದರೆ ಈ ಮಲತಾಯಿ ಅಥವಾ ಮಲಮಕ್ಕಳು ಮೊದಲನೇ ದರ್ಜೆ ವಾರಸುದಾರರಾಗಬಲ್ಲರೆ ಅಂತ. ಯಾರೋ ಒಬ್ಬರು ಸತ್ತು ಹೋದರು ಗಂಡ, ಅವರಿಗೆ ಎರಡನೇ ಹೆಂಡ್ತಿದ್ದಾರೆ, ಮೊದಲನೇ ಹೆಂಡತಿ ಇಲ್ಲ. ಮೊದಲನೇ ಹೆಂಡತಿ ಇದ್ದಾಗ ಮದುವೆ ಅಂತ ಎರಡನೇ ಹೆಂಡತಿ, ಆಕೆ ಕಾನೂನುಬದ್ಧ ವಾರಸುದಾರ ಆಗಬಲ್ಲೆ? ಆಗಲ್ಲ. ಅದೇ ರೀತಿ ಆಕೆ ಹುಟ್ಟಿದಂಥ ಮಗ ಈಕೆ ವಾರಸುದಾರ ಆಗ್ಬೋದೇ? ಇಲ್ಲ. ಅದು ನಿಮಗೆ ಜ್ಞಾಪಕ ಇರಲಿ. ಮತ್ತು ಮುಂದಿನ ವಿಷಯ, ಪಿತ್ರಾರ್ಜಿತ ಆಸ್ತಿ ಮತ್ತು ಸ್ವಾಯತ್ತ ಆಸ್ತಿ ಹಂಚ್ಕೊಳ್ಳೋಕ್ಕೆ ಎರಡನೇ ಹೆಂಡತಿ ಮಕ್ಕಳಿಗೆ ಅಧಿಕಾರ ಇದೆಯೇ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನಿಮ್ಗೆ ಹೇಳಿದ್ದೆ. ಮೊದಲನೇ ಹೆಂಡತಿ ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ಕೇಳುವಂಥ ಹಕ್ಕಿದೆ. ಆದರೆ ಎರಡನೇ ಹೆಂಡತಿ ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಆಸ್ತಿ ಹಕ್ಕು ಕೇಳಕ್ಕೆ ಬರೋಲ್ಲ, ಶೇರ್ ಕೇಳಕ್ಕೆ ಬರೋಲ್ಲ, ಭಾಗಾಂಶ ಕೇಳಕ್ಕೆ ಬರೋಲ್ಲ. ಅವ್ರೇನು ಮಾಡ್ಬೋದು? ತಂದೆಯ ಸ್ವಾಯತ್ತ ಆಸ್ತಿಯಲ್ಲಿ ಭಾಗವನ್ನು ಕೇಳ್ಬೋದು. ಎರಡೂ ಎರಡೂ ಮೊದಲನೇ ಹೆಂಡತಿ ಎರಡನೇ ಹೆಂಡತಿ ಕೊಟ್ಟಂಥ ಮಕ್ಕಳುಗಳು. ಆಯ್ತಾ, ಜ್ಞಾಪಕ ಇರಲಿ ನಿಮಗೆ. ಸ್ವಾಯತ್ತ ಆಗಂದರೆ ಅವನೇ ತನ್ನ ತಂದೆ ಸ್ವಾಯತ್ತವಾಗಿ ಗಳಿಸಿದಂಥ ಆಸ್ತಿ ಇರ್ಬೋದು, ಅಥವಾ ಅವನಿಗೆ ಒಟ್ಟು ಕುಟುಂಬದ ವಿಭಾಗದಲ್ಲಿ ಬಂದಂಥ ಆಸ್ತಿ ಏನಿದೆ ಅದು ಸ್ವಾಯತ್ತ ಆಗುತ್ತೆ, ಅದರಲ್ಲಿ ಅವ್ರ ಭಾಗ ಕೇಳ್ಬೋದು. ಇದು ಕೂಡ ನಿಮಗೆ ಜ್ಞಾಪಕ ಇರಲಿ. ಮತ್ತೊಂದು ವಿಷಯ ಅಂದರೆ, ಈಗ ಯಾರೋ ಒಬ್ಬರು ನಿಮ್ಮ ಮೇಲೆ ಇಂಜಂಕ್ಷನ್ ಸೂಟ್ ಹಾಕಿದ್ದಾರೆ ಅಥವಾ ನೀವೇ ಇಂಜಂಕ್ಷನ್ ಸೂಟ್ ಹಾಕ್ತೀರ, ಆಗ ಎದುರುಗಡೆ ಪ್ರತಿವಾದಿ, ನೀವು ಹಾಕಿದಂಥ ದಾವದಲ್ಲಿ ಪ್ರತಿವಾದಿ ಅಥವಾ ಅವ್ರು ಹಾಕಿದಂಥ ದಾವದಲ್ಲಿ ನೀವು ಪ್ರತಿವಾದಿಗಳಾಗಿದ್ದರೆ, ನೀವು ಅಂದರೆ ಪ್ರತಿವಾದಿ ವಾದಿಯ ಹಕ್ಕನ್ನು ನಿರಾಕರಿಸಿದರೆ, ಅಂದರೆ ಈ ಶೆಡ್ಯೂಲ್ ಆಸ್ತಿ ಮೇಲೆ ವಾದಿಗೆ ಯಾವುದೇ ಹಕ್ಕಿಲ್ಲ, ನಾನು ಮಾಲೀಕ ಅಂತ ಹೇಳಿದರೆ ಅಥವಾ ನಿರಾಕರಿಸಿದರೆ, ಆಗ ಇಂಜಂಕ್ಷನ್ ಸೂಟ್ not ಮೇಂಟೈನಬಲ್ಲು, ನಡ್ಸೋಕ್ಕೆ ಬರಲ್ಲ, ನೀವು ಅದನ್ನು ಡಿಕ್ಲರೇಷನ್ ಸೂಟಾಗಿ ಮಾಡ್ಕೋಬೇಕಾಗತ್ತೆ. ಇಲ್ಲದವರೇ ಇದ್ರ ಬಗ್ಗೆ ಬೇಕಾದ ಡಿಸಿಷನ್ಸ್ ಇದೆ, ತಪ್ಪಾಗಿ ಭಾವಿಸ್ಬೇಡಿ. ತಾವು ಇಂಜಂಕ್ಷನ್ ಸೂಟ್ ಹಾಕಬೇಕಾದಿಲ್ಲ. ಎದುರುಗಡೆ ನಿಮ್ಮ ನಿಮ್ಮ ಹಕ್ಕುದಾರಿಕೆಯನ್ನು ನಿರಾಕರಿಸಿದರೆ ನೀವು ಡಿಕ್ಲರೇಷನ್ ದಾವ ಹಾಕೋದು ಭಾಳ ಒಳ್ಳೆಯದು. ಈ ಈ ವಿಡಿಯೋದಲ್ಲಿ ಇಷ್ಟು ವಿಷಯ, ಮೂಲಭೂತ ವಿಷಯಗಳ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ನಿಮ್ಮ ಗಮನಕ್ಕೆ ಕೆಲವು ಕಾನೂನು ಸಂಗತಿಗಳನ್ನು ತಂದಿದ್ದೀನಿ. ಮುಂದೆ ರೆಗ್ಯುಲರಾಗಿ ನಾನು ಆಗಿಂದಾಗೆ ಒಂದಷ್ಟು ವಿಡಿಯೋಗಳನ್ನು ಆದ ತಕ್ಷಣ ಯಾರ್ಯಾರು ಯಾವ ಥರದ ಪ್ರಶ್ನೆಗಳು ಕೇಳ್ತಾರೆ, ಯಾರಿಗೆ ಅನುಮಾನ ಇದೆ ಅನ್ನೋದರ ಆಧಾರದ ಮೇಲೆ ಮತ್ತೊಂದಷ್ಟು ಅಂಶಗಳ ಮೇಲೆ ಬೆಳಕು ಚೆಲ್ಬೋದು ಅನ್ನೋ ಮಾತನ್ನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.